ಹಾಯ್ ಫ್ರೆಂಡ್ಸ್, Tulaja ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು ಒಳ್ಳೆ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಬಿಸಿಲು ದಿನಕ್ಕಂತೂ ಇದು ತುಂಬಾ ಒಳ್ಳೆಯದು. ಈ ಬೇಸಿಗೆ ದಿನದಲ್ಲಿ ಏನಾದರೂ ಒಂದು ದೇಹಕ್ಕೆ ತಂಪಾಗುವಂಥ ಪಾನೀಯ ಅಥವಾ ಏನಾದರೂ ಜ್ಯೂಸು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗಿರುತ್ತೆ. ಹಾಗೆ ಇದು ವಯಸ್ಸಾದವರಿಂದ ಚಿಕ್ಕ ಮಕ್ಕಳವರೆಗೂ ಇದನ್ನು ಕುಡಿಬೋದು, ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಕೂಡ ನೀವು ಇದು ಡೈಲಿ ಕೂಡ ಕೊಡ್ಬೋದು. ಇದನ್ನು ಯಾವ ರೀತಿ ಮಾಡೋದು, ಇದರಿಂದ ಏನು ಪ್ರಯೋಜನ ಎಲ್ಲನೂ ಕೂಡ ನಾನು ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಇಲ್ಲಿ ನಾನು 1 ಕಪ್ಪು ಸಕ್ಕರೆನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 10ರಿಂದ 15 ಏಲಕ್ಕಿನ ತಗೊಂಡಿದ್ದೀನಿ. ಇಷ್ಟು ಏಲಕ್ಕಿ ತೊಗೋಬೇಕು, ನೀವು ಯಾವ ಅಳತೆ ಮಾಡ್ತೀರಾ ನೋಡಿಕೊಂಡು ತೊಗೊಳ್ಳಿ. ಇಲ್ಲಿ ನಾನು ಅರ್ಧ ಕಪ್ಪು ಬಾದಾಮಿನ ತಗೊಂಡಿದ್ದೀನಿ, ಅರ್ಧ ಕಪ್ಪು ಗೋಡಂಬಿ ತೊಗೊಂಡಿದ್ದೀನಿ. ಈ ರೀತಿ ನಾನು ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 1/4 ಕಪ್ಪಷ್ಟು ಇಲ್ಲಿ ಸೋಂಪು ಕಾಳನ್ನ ತೊಗೊಂಡಿದ್ದೀನಿ. ಅದು ಚಿಯಾ ಬೀಜನ ತೊಗೊಂಡಿದ್ದೀನಿ ನೋಡಿ, ಚಿಯಾ ಸೀಡ್ಸ್ ಅಂತ ಹೇಳ್ತಾರಲ್ಲ, ಆ ಬೀಜನ ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಷ್ಟು ಬೇಕಾಗಿಲ್ಲ, ನಮ್ಗೆ ಎಷ್ಟು ಬೇಗುತ್ತೋ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳೋಕೆ ಬರುತ್ತೆ. ಇದನ್ನು ಏನೆಲ್ಲ ಮಾಡ್ತಾಯಿದ್ದೀನಿ, ಇದನ್ನು ಯಾವ ರೀತಿ ಮಾಡೋದು, ಇದು ಯಾವ ರೀತಿ ಕುಡಿಯೋದು ಎಲ್ಲನೂ ಕೂಡ ನಾನು ಇದರಲ್ಲಿ ಹೇಳಿದ್ದೀನಿ. ಇದರಿಂದ ಏನು ಪ್ರಯೋಜನ ಅಂತ ಕೂಡ ನಾನು ಇಲ್ಲಿ ಹೇಳಿದ್ದೀನಿ. ನೀವು ಪೂರ್ತಿಯಾಗಿ ವಿಡಿಯೋನ ನೋಡಿ. ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ನಾನು ಸೋಂಪು ಕಾಳನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಸೋಂಪು ಕಾಳನ್ನ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಳ್ಳೋದ್ರಿಂದ ಅದ್ರ ಘಮನೂ ಅದ್ರ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ. ಹಾಗೆ ಅದು ನಾವು ಕುಡಿಯೋ ಟೈಮಲ್ಲಿ ಸೋಂಪು ಅಂತ ಅನ್ಸೋದೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಬಾದಾಮಿ ಕೂಡ ಅಷ್ಟೇ ಸಣ್ಣ ಉರಿಯಲ್ಲಿ ನೀಟಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ತುಂಬ ಬಿಸಿ ಮಾಡ್ಕೊಳ್ಳೋದು ಬೇಡ, ಲೈಟಾಗಿ ಬಿಸಿ ಆದರೆ ಸಾಕು, ಚೆನ್ನಾಗಿರುತ್ತೆ ಅದು ಕೂಡ. ಇವಾಗ ನೋಡಿ ಲೈಟಾಗಿ ಅದನ್ನು ಬಿಸಿಯಾಗಿದೆ. ಇದು ಕೂಡ ನಾವು ಇವಾಗ ತೆಗೆದು ಪ್ಲೇಟಿಗೆ ಹಾಕೊಳ್ಳೋಣ. ಇದೇ ರೀತಿ ನಾನು ಮತ್ತು ಗೋಡಂಬಿ ಕೂಡ ಬಿಸಿ ಮಾಡ್ಕೊತೀನಿ. ಸೋಂಪು ಕಾಳು ತೆಗೆದಿದ್ನಲ್ಲ, ಅದೇ ಪ್ಲೇಟಿಗೆ ಬಾದಾಮಿನೂ ಕೂಡ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಕೂಡ ಅಷ್ಟೇ ಲೈಟಾಗಿ ಉರಿ ಇಟ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ತುಂಬ ಫ್ರೈ ಆಗೋದು ಬೇಡ, ಬಾದಾಮಿ ಮತ್ತು ಗೋಡಂಬಿ ಲೈಟಾಗಿ ಫ್ರೈ ಆದರೆ ಸಾಕು. ಇವಾಗ ಗೋಡಂಬಿ ಕೂಡ ಫ್ರೈ ಆಗಿದೆ, ಅದೇ ಪ್ಲೇಟಿಗೆ ಅದನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಎಲ್ಲನ ನಾವು ಇವಾಗ 5 ನಿಮಿಷ ಹಾಗೆ ಬಿಟ್ಬಿಡೋಣ, ಸ್ವಲ್ಪ ತಣ್ಣಗಾಗಲಿ. ಈ ಬೀಜನ ಒಂದು ಚಿಟಿಕೆಯಷ್ಟು ನಾನು ನೀರಲ್ಲಿ ನೆನೆಸೋಕ್ಕಿಟ್ಟಿದ್ದೆ. ಇದನ್ನು ಬೇಕಂದರೆ ಹಾಕ್ಕೊಂಡು ಕುಡಿಬೋದು, ಇಲ್ಲಾಂದರೆ ಬಿಡ್ಬೋದು. ಇವಾಗ ಇದು ತಣ್ಣಗಾಗಿದೆ ನೋಡಿ, ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಅದಕ್ಕೆ 1 ಸ್ಪೂನಷ್ಟು ನಾನು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಕಲರ್ಗೂ ಕೂಡ ಆಮೇಲೆ ಟೇಸ್ಟ್ಗೂ ಕೂಡ ಚೆನ್ನಾಗಿರುತ್ತೆ, ಹಾಗಾಗಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲನೂ ನೀಟಾಗಿ ಪೌಡ್ರ್ ಮಾಡ್ಕೊಂಬರ್ತೀನಿ. ಈಗ ನೋಡಿ, ಚೆನ್ನಾಗಿ ಇದನ್ನು ಪೌಡ್ರ್ ಆಗಬೇಕು, ನುಣ್ಣಗೆ ಪೇಸ್ಟ್ ಆಗಬೇಕು. ಇಲ್ಲಿ ಏಲಕ್ಕಿನ ಬಿಡಿಸಿ ಈ ರೀತಿ ನಾನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಹಾಕ್ಕೊಳ್ಳೋದ್ರಿಂದ ಇದರ ಘಮ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಕುಡಿಬೇಕಾದ್ರೆ ಅದ್ರ ಫೀಲ್ ಬೇರೆಯೇ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ 1 ಕಪ್ ಸಕ್ಕರೆನ ಅದಕ್ಕೆ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಕಲ್ಸಕ್ಕರೆ ಏನಾದರೂ ಇದ್ದರೆ 2 ಕಪ್ಪು ಕಲ್ಸಕ್ಕರೆನ ಹಾಕ್ಕೊಳ್ಳಿ. ಕಲ್ಸಕ್ಕರೆ 2 ಕಪ್ಪು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ತಂಪಾಗಿರುತ್ತೆ ಅದು ಕೂಡ. ನಾನು ಕಲ್ಸಕ್ಕರೆ ಇಲ್ಲ ಅಂತ ಸಕ್ಕರೆ ಹಾಕಿ ನಿಮಗೆ ತೋರಿಸಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಕಲ್ಸಕ್ಕರೆ ಇದ್ದರೆ ಖಂಡಿತ ಕಲ್ಸಕ್ಕರೆನೇ ಹಾಕ್ಕೊಳ್ಳಿ. ಇಲ್ಲ ಅಂದರೆ ನೀವು ತರಿಸ್ಬೇಕು ಅಂದ್ಕೊಂಡಿದ್ರೆ, ತರಿಸೋ ಹಾಗಿದ್ರೆ ತರಿಸ್ಕೊಳ್ಳಿ. ನಾನು ಅರ್ಜೆಂಟಲ್ಲಿ ನಿಮಗೆ ಮಾಡಿ ತೋರಿಸಿದ್ದೀನಿ ಸಕ್ಕರೆ ಹಾಕಿ. ಇದಕ್ಕೆ ಫಸ್ಟ್ ಕಲ್ಸಕ್ಕರೆನೇ ಹಾಕಬೇಕು. ಇವಾಗ ನೀಟಾಗಿ ನುಣ್ಣಗಾಗಿ ನೋಡಿ ಈ ರೀತಿ ನಾನು ಇದನ್ನು ಪೌಡ್ರನ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಪೌಡ್ರ್ ಮಾಡಿಕೊಂಡು ನೀವು 1 ತಿಂಗಳು 2 ತಿಂಗಳು ಕೂಡ ಇದನ್ನು ಇಟ್ಕೋಬೋದು, ಏನೂ ಹಾಳಾಗಲ್ಲ. ಫ್ರಿಜ್ಜಲ್ಲಾದರೆ ಒಂದು 2-3 ತಿಂಗಳು ಕೂಡ ನೀವು ಇಟ್ಕೊಂಡು ಇದನ್ನು ಕುಡಿಬೋದು. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು, ದೊಡ್ಡೋರಿಗೆ ಕೂಡ ತುಂಬಾ ಒಳ್ಳೆಯದಿದು. ಒಂಥರ ಇದು ಎನರ್ಜಿ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು, ಅಷ್ಟು ಸೂಪರಾಗಿರುತ್ತೆ. ಬೆಳಗ್ಗೆ ಹಾಲಲ್ಲಿ ಹಾಕ್ಕೊಂಡು ಕುಡೀರಿ, ಅಥವಾ ನೀವೇನಾದರೂ ದಣಿವಾದಾಗ ಕೆಲಸ ನಿಂತು ಬಂದಾಗ ಕೂಡ ಇದನ್ನು ಕುಡಿಬೋದು. ತುಂಬಾ ಒಳ್ಳೆಯದು ದೇಹಕ್ಕಂತೂ, ತುಂಬ ಅಂದರೆ ತುಂಬ ಒಳ್ಳೆಯದು. ಇದನ್ನು ನೀವೇನಿಲ್ಲ ಅಂದರೂ ಒಂದು 3 ತಿಂಗಳಾದರೂ ಕಂಟಿನ್ಯೂ ಆಗಿ ಕುಡಿದು ನೋಡಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ನೀವು ಯಾವಾಗಲೂ ಕಂಟಿನ್ಯೂ ಆಗಿ ಈ ಪೌಡ್ರನ್ನ ಮನೆಯಲ್ಲೇ ಮಾಡಿ ಇಟ್ಕೊತೀರ, ಅಷ್ಟು ಒಳ್ಳೆಯದಿದು. ನಾನಿಲ್ಲಿ 1 ಗ್ಲಾಸು ನೀರು, ಅರ್ಧ ಗ್ಲಾಸು ಹಾಲನ್ನ ತಗೊಂಡಿದ್ದೀನಿ. ಇದು ಯಾವ ರೀತಿ ಮಾಡಿಕೊಂಡು ಕುಡಿಯೋದು ಅಂತ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ನೀವು ಅಂಗಡಿಯಿಂದ ಕಾಂಪ್ಲೇನು ಅದು ಏನೇನೋ ಬೂಸ್ಟು ಹಾರ್ಲಿಕ್ಸ್ ಅದೆಲ್ಲ ತೊಗೊಂಬಂದು ಹಾಕಿ ಕೊಡ್ತೀರ, ಅದರಲ್ಲಿ ಏನು ಮಿಕ್ಸ್ ಮಾಡಿಕೊಡ್ತಾರಂತ ಗೊತ್ತಾಗಲ್ಲ. ಅದ್ರ ಬದಲು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡು ನೀವು ಮಕ್ಕಳಿಗೆ ಮಾಡಿ ಕೊಡೋದ್ರಿಂದ ತುಂಬಾ ಒಳ್ಳೆಯದಿರುತ್ತೆ. ನ್ಯಾಚುರಲ್ ಆಗಿ ಮನೆಯಲ್ಲಿ ಆರೋಗ್ಯಕರವಾಗಿ ಮಾಡುವಂಥ ಈ ಪೌಡ್ರ್ ಮಾಡಿ ನೀವು ಮಕ್ಕಳಿಗೆ ಕುಡಿಸೋದ್ರಿಂದ ತುಂಬಾ ಒಳ್ಳೆಯದು. ಇದಕ್ಕೆ ನಾನು 2 ಸ್ಪೂನಷ್ಟು ನೋಡಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಅದು ಪೌಡ್ರ್ ಹಾಕಿ ಅದಕ್ಕೆ 1 ಗ್ಲಾಸ್ ನೀರು ಹಾಕಿದ್ದೀನಿ. ಇಲ್ಲಿ 2 ಸ್ಪೂನಷ್ಟು ಪೌಡ್ರ್ ಹಾಕಿ ಅದಕ್ಕೆ ಹಾಲನ್ನ ಹಾಕ್ಕೋತಾ ಇದ್ದೀನಿ. ಹಾಲು ಹಾಕಿರುವಂಥದ್ದು ಮಕ್ಕಳಿಗೆ ಕೊಡಿ, ನೀರು ಹಾಕಿರುವಂಥದ್ದು ದೊಡ್ಡವ್ರು ಕುಡಿಬೋದು. ದೊಡ್ಡವರು ಕೂಡ ಹಾಲಿಗೆ ಹಾಕ್ಕೊಂಡು ಕುಡಿಬೋದು. ದೇಹ ನಮಗೆ ಈಗ ವೀಕ್ ಅನ್ನಿಸ್ತಾ ಇದೆ, ಏನೋ ಒಂಥರ ಸುಸ್ತಿದೆ ಜಾಸ್ತಿ ಅಂದಾಗ ಬೆಳಗ್ಗೆ ಟೀ ಕಾಫಿ ಕುಡಿಯೋದ್ರ ಬದಲು ಇದು ಕುಡಿಯೋದು ತುಂಬಾ ಒಳ್ಳೆಯದು. ಮಕ್ಕಳಿಗಂತೂ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು ಇದು. ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡು ಒಂದು ಡಬ್ಬಿಲಿ ಹಾಕಿ ಇಟ್ಕೊಂಬಿಡಿ, ಸೂಪರಾಗಿರುತ್ತೆ. ಮತ್ತು ಈ ನೀರಲ್ಲಿ ಏನು ಹಾಕಿಟ್ಟಿದ್ದೀನಲ್ಲ, ನೀವು ಬಿಸಿಲಿಗೆಲ್ಲ ಹೋಗಿ ಬರ್ತೀರಾ, ಬಿಸಿಲಲ್ಲಿ ಹೋಗಿ ಬಂದಾಗ ತುಂಬಾ ಸುಸ್ತು ಅನಿಸುತ್ತೆ, ತುಂಬಾ ವೀಕ್ ಅನಿಸುತ್ತೆ, ಮನುಷ್ಯ ಒಂಥರ ಆಯಾಸ ಥರ ಆಗ್ತಾಯಿರುತ್ತೆ. ಆ ಟೈಮಲ್ಲಿ ನೀವು ಇದನ್ನು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರಲ್ಲ, ಸುಮ್ಮನೆ ನೀರಿಗೆ ಹಾಕ್ಕೊಂಡು ಕುಡಿದ್ರೆ ಸಾಕು.
ನೆನೆಸಿಟ್ಕೊಂಡಿದ್ದೀವಲ್ಲ ಚಿಯಾ ಸೀಡ್ಸ್ ಬೀಜನ, ಅದನ್ನು ಇದರಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಒಳ್ಳೆ ಎನರ್ಜಿ ಥರ ಇರುತ್ತೆ, ನಮ್ಮ ದೇಹ ಒಂದು ಚೆನ್ನಾಗಿ ಇರಿಸುತ್ತೆ, ತುಂಬಾ ಒಂಥರ ಕೂಲಾಗಿರುತ್ತೆ ಮನುಷ್ಯ. ಹಾಗಾಗಿ ಇದನ್ನು ಕುಡಿಬೋದು. ದೊಡ್ಡೋರೇ ನೀರಲ್ಲೇ ಹಾಕ್ಕೊಂಡು ಕುಡಿಬೋದು ಅಂತ ಏನಿಲ್ಲ, ದೊಡ್ಡೋರು ಕೂಡ ಹಾಲಲ್ಲಿ ಹಾಕ್ಕೊಂಡು ಕುಡಿಬೋದು. ಬೆಳಗ್ಗೆ ಸಾಯಂಕಾಲ ಟೀ ಕಾಫಿ ಬದಲು ನೀವು ಇದನ್ನು ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಸೋಂಪು ಕಾಳು ಹಾಕಿದ್ದು ಅದ್ರ ಘಮ ಬರುತ್ತಂತ ನೀವು ಅಂದ್ಕೊಂಡಿರ್ಬೋದು. ಖಂಡಿತ ಅದ್ರ ಘಮ, ಅದ್ರ ಸ್ಮೆಲ್ಲು ಅದು ಬಾಯಿಗೆ ತಾಕದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸೂಪರಾಗಿರುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಯಾವ ರೀತಿ ಬಂತಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಅಂತೂ ತುಂಬ ಉಪಯೋಗಕರವಾದ ರೆಸಿಪಿ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಇದನ್ನು ತಪ್ಪದೇ ಟ್ರೈ ಮಾಡಿ ಮಕ್ಕಳಿಗೆ ಕೊಟ್ಟು ನೋಡಿ ಎಷ್ಟು ಒಳ್ಳೆಯದಾಗಿರುತ್ತೆ ಅಂತ.